ಹಾಯ್, ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವಿಡಿಯೋದಲ್ಲಿರುವ ವಿಶೇಷತೆ ಏನಂದರೆ ಕಿಪ್ಪಿ ಕೀರ್ತಿ ಅವರ ಬ್ರೇಕಪ್ ಸ್ಟೋರಿ
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ತುಂಬಾ ಸದ್ದು ಮಾಡ್ತಿದೆ. ಇದರ ಬಗ್ಗೆ ಅವರೇನು ಹೇಳ್ತಾರೆ, ಅವ್ರ ಬಾಯಲ್ಲೇ ಕೇಳೋಣ ಬನ್ನಿ.
ನೋಡಿ ಜನರೇ, ನಾನು ಮುತ್ತುಗೆ ಎಷ್ಟು ದುಡ್ಡು ಕೊಟ್ಟಿದ್ದೀನಿ ಅಂತ ಸಾಕ್ಷಿ ಸಮೇತ ತೋರಿಸ್ತಾ ಇದ್ದೀನಿ. ಮೀಟ್ ಮಾಡಿದಾಗ್ಲೂ five hundred, two thousand, three thousand ಆ ಥರ ಎಲ್ಲ ನೆಟ್ಟು ಕರೆನ್ಸಿ ಪ್ಲಸ್ ಎಲ್ಲ ಆಗ್ತಿದೆ. ನಾನು ಸಿಕ್ಕಿದಷ್ಟು ಸಾಕ್ಷಿನ ಕ್ಯಾಪ್ಚರ್ ಮಾಡಿದ್ದೀನಿ. ನೋಡಿ ನೋಡಿ ಜನರೇ, ನಾನು ದುಡ್ಡು ಕೊಟ್ಟಿರೋದು ಆಯ್ತಾ. ಸೊ ದುಡ್ಡು ಕೊಟ್ಟಿದ್ದೀನಿ ಅಂದಮೇಲೆ ಅಷ್ಟೆಲ್ಲ ಕಷ್ಟಪಟ್ಟು ನಾನು ದುಡ್ದಿರೋ ದುಡ್ಡು ಅವನು ಅವನು ಎದೆ ಮೇಲೆ ಸುರಿದಿದ್ದೀನಿ ಜನರೇ. ಸೊ ಇವಾಗ ಇವಾಗ ನನ್ನ ಬಗ್ಗೆ ಇಲ್ದಿರೋದೆಲ್ಲ ಮಾತು ನಾನು ಮೋಸ ಮಾಡಿದೀನಿ ಅಂತ ಎಲ್ಲ ಕಡೆ ಹೇಳ್ಕೊಂಡ್ ಕೂತವನಲ್ವಾ. ಇಂಟ್ರಿ ಬೇರೆ ಕೊಟ್ಟವನಲ್ಲ, ಇಂಟ್ರಿ ಕೊಟ್ಟಿರೋರ್ಗೆ ಹೇಳ್ತಾ ಇದೀನಿ, ನನ್ ದುಡ್ಡು ಕೂಡ ಇಸ್ಕೊಟ್ಬಿಡಿ. ನೋಡಿ ಜನರೇ, ನಾನು ಇಷ್ಟೆಲ್ಲ ಮಗು ತರ ನೋಡ್ಕೊಂಡು ಅವ್ನಿಗೆ ಇಷ್ಟೆಲ್ಲ ದುಡ್ಡು ಕೊಟ್ಟಿದ್ದೀನಿ, ಇಲ್ಲಾಂದ್ರೆ ಎಲ್ಲಿ ಗೊತ್ತಾಗ್ತಿತ್ತು? ನೋಡಿ ಜನರೇ, ನಾನು ಸಾಕ್ಷಿ ಸಮೇತ ತೋರಿಸ್ತಾ ಇದ್ದೀನಿ ನಾನು ದುಡ್ಡು ಕೊಟ್ಟಿರೋದು ಎಲ್ಲ. ನನ್ನ ಬಗ್ಗೆ ಇಲ್ದಿರೋದೆಲ್ಲ ಮಾತಾಡಿ ನನ್ನಿಂದ ಅವನು ಬೆಳೆದ್ಬಿಟ್ಟು ನನ್ನ ಬಗ್ಗೆ ಈ ತರ ಎಲ್ಲ ಮಾತಾಡೋದು ಯಾವ ನ್ಯಾಯ ಜನರೇ ಹೇಳಿ? ನನ್ನಿಂದ ಬೆಳೆದ್ಬಿಟ್ಟು ನಾನ್ ತೋರ್ಸಿದ್ದಕ್ಕೆ ತಾನೇ ಜನರೇ ಅವ್ನು ನನ್ನ ನನ್ ನನ್ ನನ್ನ ಲವರ್ ಅಂತ ಗೊತ್ತಾಗಿರೋದು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.